ಅಯ್ಯೋ ಅಶೋಕ, ಕೇಳಿದೆ ನೀನು ಬೀಗರಿಗೆ ಏನು ಕೊಡ್ತಾರಂತ ಏನಂತ ಕೇಳಾರ ಕೇಳ್ಬೇಕಿಲ್ಲ? ಸುಮ್ಮ ಬಿಟ್ಕೊಂಡು ಹೋರ ದಿನ ಹೊಕ್ಕಾವು, ಕೇಳಿಬಿಡು ಒಂದು ಮಾತು, ಏನಾಕೈತೆ ಅದ್ರಾಗ ಹೋಗೋದಿದ್ರೆ ಏನೈತೆ ಹೇಳಿ ನೋಡೋನು.
ಹೌದು ಬಿಡ್ವಿ, ಮತ್ತಿಕೇನು ಸೊಸಿ ಏನು ಹೇಳಲಿಲ್ಲ ಮಾಡಲಿಲ್ಲ, ಹಿಂಗಾಗಿ ನಾನು ಸುಮ್ಮ ಕಾದ್ನಿಪ್ಪ ಮತ್ತು.
ಅಯ್ಯ ಅದಕ್ಕೇನು ಗೊತ್ತಾಕತಿ, ಸಣ್ಣದೈತ ದಿನ ಗೊತ್ತಾಗೋದಿಲ್ಲ ಅದಕ್ಕೆಲ್ಲ. ನೀ ಫೋನ್ ಹಚ್ಚ ಹುಡುಗಿ ಅವ್ರ ಅಪ್ಪಗ, ನೋಡೋಣ ಏನು ಹೇಳ್ತಾರೆ, ಕೇಳ ಕೇಳೋಣಲ್ಲ ಒಂದು ಮಾತು, ಅದ್ರಾಗ ಏನೈತೆ ಕೇಳಾಕ.
ಹಲೋ, ಹಾಂ ಆರಾಮ್ ರೀ ಬೀಗ್ರ. ಅದ ನಾನು ಹಂಗೆ ಫೋನ್ ಹಚ್ಚಿನ್ನೆ, ಒಂದಿಟ್ಟು ಮಾತಾಡೋದಿತ್ತ ನಿಮ್ಮ ಕಡ್ಸಿ, ಹಿಂಗಾಗಿ ಹಚ್ಚಿನಿರ್ತದ ನಾನು.
ಹಾ ಹೇಳ್ರಿ, ಏನಾತ್ರಿ?
ಅಯ್ಯ ಅದೇನಿಲ್ಲ ಬಿಡ್ರಿ.
ಹೇಳ್ರಿ, ಫೋನ್ ಹಚ್ಚಿದ್ರ ಏನಾತ್ ಹೇಳ್ರ ಹೇಳ್ರಲ್ಲ.
ಅದ ಏನಿಲ್ಲ, ನಿಮ್ದು ಎಳ್ಳೆ ಹುಡುಗಿ ನಮ್ಮ ಹುಡುಗಗೆ ಕೊಡ್ತೀರೇನಂತ ಕೇಳಕ್ಕೆ ಹಚ್ಚಿ ನಾನು. ಮತ್ತು ಹೆಂಗಿದ್ರು ಆಕಿಗೂ ಸಾಲಿ ಗೀಲಿ ಮುಗೀತು ಅನ್ನತ್ತೇಳ ಅಶ್ವಿನಿ, ಹಿಂಗಾಗಿ ಕೊಡ್ತೀರೇನಂತ ಕೇಳಕ್ಕೆ ಹಚ್ಚಿನ ಅಷ್ಟದ. ಏನು ಮಾಡತ್ತೀರಿ ಮತ್ತೆ ಆಕಿದು ಮದ್ವೆ ಗಿದ್ವಿ ಹೆಂಗೆ ಯಾವಾಗ ಮಾಡೋರು ಏನು ಮಾಡೋರು?
ಮದ್ವಿ ಗಿದ್ವಿ ಈಗೇನ್ ಇಲ್ರಿ, ಆಕಿ ಇನ್ನ ಕಲಿತೇನೆ ಅನ್ನತಾಳ, ಮತ್ತು ಸಾಲಾಗೂ ಮಾರ್ಕ್ಸ್ ಅದು ಚಲೋ ತಗೊಂಡಾಳ. ಹಿಂಗಾಗಿ ನಮಗಾರ ಯಾರು ನೋಡ್ಕೊಳ್ಳಾರ, ಆಕಿನ ಒಂದಿಟ್ಟು ಸಾಲಿ ಕಲಿಸಿ ಕೆಲ್ಸಕ್ಕೆ ಹಚ್ಚಿಸಿರ ನಮ್ಮ ಕಡೆ ಕಾಲಕ್ಕೆ ಹಾಕಾಳ ಅಂತಂದು ನಾವ ಆಕಿದ್ ಮದ್ವಿಗೆ ಏನಿನ್ನ ಯೋಚನೆ ಮಾಡಿಲ್ಲ. ಮತ್ತು ಕಲಿತಾನು ಅನ್ನತಾಳ, ಸಾಲಾಗೂ ಚಲೋ ಅದಾಳ, ಮತ್ತು ಹಿಂಗಾಗಿ ಆಕಿ ರೊಕ್ಕದ್ಲೆ ಕಲಿತಾಳ ಬಿಡ್ರಿ, ಅದ್ರಾಗ ಏನೈತಿ. ಹಿಂಗಾಗಿ ನಾವು ಅದ್ರ ಬಗ್ಗೆ ಏನೇನು ಯೋಚನೆ ಮಾಡಿಲ್ಲ, ನೋಡ್ಬೇಕ್ರಿ ಅದು ಆಗಲ್ ಬಿಡ್ರಿ. ಮದುವೆ ಎಲ್ಲ ಏನು ಇವತ್ತೆಲ್ಲ ನಾಳೆ ಆಗೋದು ನಾನು, ಅದ್ರಾಗ ಏನೈತಿ ನೋಡ್ಬೇಕ್ರಿ ಅದ. ಇನ್ನೇನು ಮದ್ವೆ ಯೋಚನೆ ಮಾಡಿಲ್ಲ ಬಿಡ್ರಿ ನಾವು ಆಕಿದು.
ಅಯ್ಯ ಬೀಗ್ರ, ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ. ಸುಮ್ಮ ಸಣ್ಣ ವಯಸ್ಸಿದ್ದಾಗ ಮದುವೆ ಮಾಡ್ರೆ ಚಲೋ, ಆಮ್ಯಾಗ ಮಕ್ಕಳದ್ದು ದೌಡಕ್ಕವು, ಇಲ್ಲಾಂದ್ರೆ ನಮ್ಗೆ ತ್ರಾಸ ನೋಡ್ರಿ.
ಹೌದು ಬಿಡ್ರಿ, ಅದು ಖರೆ. ಆದ್ರ ಆಕಿನ್ನ ಕಲಿತೇನ ಅನ್ನತಾಳ, ಮತ್ತು ಸುಮ್ಮ ಯಾಕೆ ಸಣ್ಣನೂ ಅದಾಳ ಸಾಲಾಗ, ಆಕಿ ಸ್ಕಾಲರ್ಶಿಪ್ ಅದು ಬರತ್ತಾವ, ಅದ್ರಾಗ ಕಲಿಯತ್ತಾಳ ಆಕಿ. ನಾವೇನ್ ರೊಕ್ಕ ಅದು ಕೊಟ್ಟಿಲ್ಲ ಬಿಡ್ರಿ ಆಕಿ ಏನ. ಮತ್ತು ಇಲ್ಲೇ ಊರಾಗಿದ್ದದ್ದು ಕಾಲೇಜ್ ಐತೆ, ಹಂಗ ಒಂದು ಬಸ್ಸಿಗೆ ಹೋಗಿ ಬಸ್ಸಿಗೆ ಬರ್ತಾಳು, ಬಸ್ಸು ಫ್ರೀ ಐತಿ ಈಗ. ಹಿಂಗಾಗಿ ನಾವು ಒಟ್ಟು ತಲೆ ಕೆಡಿಸ್ಕೊಂಡಿಲ್ಲ ಅದ್ರದ್ದೇನ. ನೋಡೋಣ ತಗೋರಿ ಮುಂದೆ. ಯಾಕ್ರಿ ಏನಾತ್ರಿ?
ಏನಿಲ್ಲ, ಹಂಗ ನಮ್ಮ ಕಡೆ ಒಂದು ಹುಡುಗಿತ್ತ ಕೊಡೋದು, ಅದಕ್ಕೆ ಕೊಡ್ತಾರ ಅಂತ ಕೇಳಕ್ಕೆ ಮಾಡಿ ನೆಟ್ಟ.
ಏ ಇಲ್ಲ ಇಲ್ಲ ಬಿಡ್ರಿ, ಈಗೇನು ಸದ್ಯಕ್ಕೇನಿಲ್ಲ. ಹಂಗೇನ್ರ ಇದ್ರೆ ಹೇಳ್ತೇನೆ ತಗೋರಿ ನಾ ನಿಮ್ಗೆ, ನಿಮಗೆ ನೋಡೋಣ ಅಂತ ಅವಾಗ ಏನಾರ.
ಆತು ತಗೋರ, ಆತು ಹಿಡ್ತಾನೆ ತಗೋರ ಹಂಗಾರ. ಆರಾಮಲ್ರಿ ಎಲ್ಲರೂ ಮನ್ಯಾಗ?
ಹಾಂ ಹಾಂ ಆರಾಮ್ ಆರಾಮ್ ರೀ. ಬಂದು ಹೋಗ್ರಿ ಒಂದ್ಸತ ಮನೆಗೆ, ಬಂದೇ ಇಲ್ಲ ಭಾಳ ದಿನ ಆತ್. ನೀವು ಎಲ್ಲರೂ ಬಿಗಿತಾರ, ನೀವು ಎಲ್ಲರೂ ಬಂದು ಹೋಗ್ರಿ ಹಂಗಾರ.
ಹಾಂ ಹಾಂ ಬರ್ತೇನೆ ಬರ್ತೇನೆ ತಗೋರಿ, ಇಡ್ಲಿ ರೀ.
ಹಾಂ ಹಾಂ ಇಡ್ರಿ ಇಡ್ರಿ.
ಅವ್ರ ಈಗ ಕುಡ್ದಿಲ್ಲ ಅನ್ನತ್ತಾರವ, ಏನು ಮಾತಾಡೋದು ಈಗ ಹೇಳು.
ಅಯ್ಯ ನಿನ್ನ ಸೊಸಿ ಹುಸುಮುಳಿಕಿನ ಪಿನ್ ಇಟ್ಟಿರ್ತಾಳೆ ಅಲ್ಲಿ, ಅದ್ರಾಗ ಏನೈತಿ? ಹ್ಞೂ ಗೊತ್ತೈತೆ ತಗೋ ನನಗೆಲ್ಲ.